ಕೈ ಬಳ್ಳಿ ಕಣ್ಣಕ್ಕ ಹೋಗುನೂರಿಗೆ. ನಾವು ನೀವು ಕೂಡಿ ಹೋಗುನು ಚಂದ್ರಗಿರಿಗೆ. ಗಿಲಿ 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 ಗಿಲ್ಲಕ್ಕ ಕಾಲಿಗೆಜ್ಜಿ ಗಲ್ಲಕ್ಕ ಕೈ ಬಳ್ಳಿ ಕಣ್ಣಕ್ಕ ಹೋಗುನೂರಿಗೆ.
ನಾನು ನೀನು ಕೂಡಿ ಹೋಗೋ ಚಂದ್ರಗಿರಿಗೆ. ಕಾಲಿಗೆ ಕಲ್ಲಾಕ ಕೈ ಬಳ್ಳಿ ಕಲ್ಲಾಕ ಹೋಗುನೂರಿಗೆ. ನಾನು ನೀನು ಕೂಡಿ ಹೋಗೋ ಚಂದ್ರಗಿರಿಗೆ. ಕಾಲಿಗೆ ಕಲ್ಲಾಕ ಕೈ ಬಳ್ಳಿ ಕಲ್ಲಾಕ ಹೋಗುನೂರಿಗೆ. ನಾವು ನೀನು ಕೂಡಿ ಹೋಗೋ ಚಂದ್ರಗಿರಿಗೆ.
ರೊಟ್ಟಿ ಗಿಟ್ಟಿ ಮಾಡಿಕೊಂಡು ನೆತ್ತಿ ಮೆಲ್ಲ ಇಟ್ಟಿಕೊಂಡು ಸರರ ಬರರ ಹೋಗುನೂರಿಗೆ. ರೊಟ್ಟಿ ಗಿಟ್ಟಿ ಮಾಡಿಕೊಂಡು ನೆತ್ತಿ ಮೆಲ್ಲ ಇಟ್ಟಿಕೊಂಡು ಸರರ ಬರರ ಹೋಗುನೂರಿಗೆ. ಗಿಲಿ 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 ಗಿಲ್ಲಾಕ ಕಾಲಿಗೆ ಜಿಗಲ್ಲಾಕ ಕೈ ಬಳ್ಳಿ ಕಣ್ಣಾಕ ಹೋಗುನೂರಿಗೆ. ನಾನು ನಿನ್ನ ಕೂಡಿ ಹೋಗುನು ಚಂದ್ರಗಿರಿ.
ಕಾಲಿಗೆ ಕಲ್ಲಾಕ ಕೈ ಬಳ್ಳಿ ಕಲ್ಲಾಕ ಹೋಗುನೂರಿಗೆ. ನಾನು ನೀನು ಕೂಡಿ ಹೋಗೋ ಚಂದ್ರಗಿರಿಗೆ.
ಅಯ್ಯೇ ನಾಗಿ ಇಟ್ಟುತ್ತನ ಒಂದೇ ಹಾದಿತ್ತು ಬಂದೇವು, ಇನ್ ಮುಂದ ಮೂರ್ ಹಾದಿ ಬಂದು ಯಾವ ಹಾದಿ ಹಿಡಿದು ಹೋಗೋಣ ನಾಗಿ?
ಅಯ್ಯೇ ಸುಬ್ಬಿ, ಅಡಕಿಂದು ಬಿಡು ಬಲಕಿಂದು ಬಿಡು, ನಟ್ ನಡ್ಬರ್ಕಿಂದ ಹಿಡಿದು ಹೋಗು ನಡಿಯ.
ಆಗ್ಲಿ ನಾಗಿ, ಹೋಗೋಣ ನಡೆ. ಯವ್ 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 ನಾಗಿ, ಈಕೆ ಗಾಂಡ ಬಿಟ್ಟು ಗಡ ಗಯಳಿ ಮುಂಡಿ ದಾಗಾನೆ ಹಾಯ್ದೋಡ ನಾಗಿ.
ಅಯ್ಯೇ ಸುಬ್ಬಿ, ಈಕಿಯ
ಈಕಿನೇ ನೋಡ ಯವ್ವ.
ಈಕಿ ಹಸಿರಲ್ಲಿ ಇದ್ದಂಗ, ನಾವು ಹಣ್ಣಲ್ಲಿ ಇದ್ದಂಗ. ಹಣ್ಣಲ್ಲಿ ಉದ್ರಾಗ ಹಸಿರಲ್ಲಿ ನಗತಿತ್ತತ್ತ. ಹಂಗ ತಾಯಿ ಸೂರಮದೇವಿ ಮನಿ ಆದ್ರ ಕೇಳ ನೋಡ ಸುಬ್ಬಿ.
ಆಗ್ಲಿ ನಾಗಿ ನಾಗಿ ತಾಯಿ ಸುರಮ್ದೇವಿ ಮನೆಯಾರು ಕೇಳ್ತೇನೆ. ಅಯ್ಯೇ ತಂಗಿ, ತಾಯಿ ಸುರಮ್ದೇವಿ ಮನೆಯಾರು ತೋರ್ಸ.
ಅಯ್ಯಯ್ಯ, ನೀವು ಯಾವ್ದವ್ರ?
ನಾವು ನಗರಿ ಪಟ್ಟಣದಿಂದ ಬಂದೇವ್ ನೋಡಮ್ಮ.
ಅಲ್ಲಿದಿಂದ ಇಲ್ಲಿ ತನ ಹೆಂಗ ಬಂದ್ರೆ?
ಅಣ್ಣ ತಮ್ಮರಿಗೆ ಅಕ್ಕ ತಂಗಿರಿಗೆ ಕೇಳ್ಕೋತ ಬಂದೇವ್ ನೋಡ ತಂಗಿ.
ನೀವನು ಹಂಗೆ ಕೇಳ್ಕೋತ ಹೋರೆ.
ಅಯ್ಯೇ ಹಂಗ್ಯಾಕ್ ಮಾಡ್ತೇ ತಂಗಿ, ಒಂದ್ ಜರ ತೋರ್ಸಾಕತ್ ನಡಿಯ.
ಅಯ್ಯಯ್ಯ, ತೋರಿಸ್ತೀನಿ ಬರ್ರಿ ಅಮ್ಮ. ಎಡಕಿಂದು ಕಲ್ಲವನ್ ಮನಿ, ಬಲಕಿಂದು ಮಲ್ಲವನ್ ಮನಿ, ಇದ್ರಿ ಕಾಣ್ಸತ್ ತೊಲಬಲ ತಾಯಿ ಸುರಂದೇವಿ ಮನಿ ನೋಡ್ರಮ್ಮ.
ಅಯ್ಯೇ ತಂಗಿ, ಅತ್ತ ತೋರ್ಸ್ಬಾರ.
ಅಯ್ಯಯ್ಯ, ಅವರಿಗೆ ನಮಗ ನಿಳಿ ನಿಳಿ ನಳದಿಂದ ಬೇಸಿಲ್ ನೋಡ್ರಮ್ಮ.
ಅಯ್ಯೇ ತಂಗಿ, ಊರಿದ್ದಲ್ಲಿ ಇರುದೇ ನೀವು ಹೋಗ್ಬಿಟ್ರಂಡಿ.
ಹಂಗಾರ ಕೊಟ್ ಮಾಡ್ರಿ ಅಂಡಾರ.
ಅಯ್ಯೇ ನಾಗಿ, ತಾಯಿ ಸೂರಮದೇವಿ ಮನಿ ತೊಲವಾಗ್ಲಿ ಏನ್ ದೊಡ್ಡದ ನೋಡ ನಾಗಿ.
ಅಯ್ಯೇ ಸುಬ್ಬಿ, ಅವ್ರು ಇತ್ತಳವ್ರು ಇದ್ರಿರ್ಬೇಕು ಹಚ್ಚಾರ. ತಾಯಿ ಸೂರಮದೇವಿ ಒದರಿ ಅದ್ರ ನೋಡ.
ಆಗಲೇ ನಾಗಿ ತಾಯಿ ಸೂರಮದೇವಿ ಅದ್ರ ಹೋದ್ರೆ ನೋಡ್ತೇನೆ. ಸೂರಮದೇವಿ, ಸೂರಮದೇವಿ,
ಯಾರಮ್ಮ ನೀವು?
ನಾವು ನಗರಿ ಪಟ್ಟಣದಿಂದ ಬಂದೇವಮ್ಮ, ಸುಬ್ಬಮ್ಮ ನಾಗಮ್ಮ ಇದ್ದೇವ ನೋಡಮ್ಮ.
ಸುಬ್ಬಮ್ಮ ನಾಗಮ್ಮ, ನೀವು ಬಂದಿದ್ದು ನನಗೆ ಸಂತೋಷವಾಯಿತು.
ಏನಮ್ಮ?
ಸ್ವಲ್ಪ ನಿಲ್ರಮ್ಮ, ನೀರಾದ್ರೂ ತೆಗೆದುಕೊಂಡು ಬರ್ತೇನೆ.
ಆಗಲಮ್ಮ.
ಸುಬ್ಬಮ್ಮ ನಾಗಮ್ಮ, ನೀರಾದ್ರೂ ತೆಗೆದುಕೊಂಡು ಬಂದಿದ್ದೇನೆ, ಕೈಗೆಲ್ಲ ಮಜ್ಜಲಾದ್ರೂ ಮಾಡ್ರಮ್ಮ.
ಏನಮ್ಮ? ಆಗಲಿ ತಾಯಿ ಸೂರಮದೇವಿ, ಕೈಕಲ ಮಜನಾದ್ರು ಮಾಡದಂತೆ ಆಯ್ತು ನೋಡಮ್ಮ.
ಸುಬ್ಬಮ್ಮ ನಾಗಮ್ಮ, ಮನೆಯಲ್ಲಿ ಕಂಬಳಿ ಆದರೂ ಹಚ್ಚಿದ್ದೇನೆ, ಕುಳಿತುಕೋರಮ್ಮ.
ಏನಮ್ಮ? ಆಗಲಮ್ಮ, ಕುಳಿತುಕೊಳ್ತೇವಮ್ಮ.
ಸುಬ್ಬಮ್ಮ ನಾಗಮ್ಮ, ನನ್ನ ತವರ ಮನೆಯವರು ಎಲ್ಲಾರು ಆರಾಮದಿಂದ ಇರುವರೇನಮ್ಮ?
ಏನಮ್ಮ? ತವರು ಮನೆ ಕಡೆ ಎಲ್ಲಾರು ಆರಾಮದಿಂದ ಇರೋರು ನೋಡಮ್ಮ, ನೀವು ಹೇಗಿದ್ದೀರಮ್ಮ?
ನಾವು ಎಲ್ಲ ಆರಾಮದಿಂದ ಇದ್ದೇವೆ ನೋಡು ಸುಬ್ಬಮ್ಮ ನಾಗಮ್ಮ. ಸುಬ್ಬಮ್ಮ ನಾಗಮ್ಮ, ಊಟ ಆದ್ರೂ ಮಾಡ್ರಮ್ಮ.
ಏನಮ್ಮ? ತಾಯಿ ಸೂರಮದೇವಿ ಮಕ್ಕಳ ಮನೆಯಾಗ ಬರಾಗ ಊಟ ಮಾಡಿತ್ಲ, ಅದೇಗ ಅಲ್ಲೇ ಹಾಲು ಬಾಯಿ ಮ್ಯಾಗ ಕೂತು ಊಟ ಆದ್ರೂ ಮಾಡ್ಕೊಂಡ್ ಬಂದೇವ್ ನೋಡಮ್ಮ.
ಸುಬ್ಬಮ್ಮ ನಾಗಮ್ಮ, ಅಲ್ಲಿ ಊಟ ಮಾಡೋದಕ್ಕಿಂತಲೂ ಇಲ್ಲೇ ನನ್ನ ಮನೆಯಲ್ಲಿ ಬಂದು ಊಟ ಮಾಡಿದರೆ ನಾನು ನಿಮ್ಮ ಜೊತೆಯಲ್ಲಿ ಒಂದು ರೊಟ್ಟಿ ಊಟ ಆದ್ರೂ ಮಾಡ್ತಿದ್ದಲ್ಲ ಸುಬ್ಬಮ್ಮ ನಾಗಮ್ಮ.
ಏನಮ್ಮ?
ಅಯ್ಯೇ ಸೂರಮದೇವಿ, ಸುಬ್ಬಿ ಉಂಟಿತ್ಲತ್ತ ಕಣ್ಣು ಬೆಳಗ್ ಮಾಡಿ ಬೀಳಕತ್ತಿಳಮ್ಮ. ಅಲ್ಲೇ ಹಾದಿ ಮ್ಯಾಗ ಕೂತು ಊಟ ಮಾಡಿ ಬಂದೇವ್ ನೋಡಮ್ಮ.
ಆಗಲಿ ಸುಬ್ಬಮ್ಮ ನಾಗಮ್ಮ. ಸುಬ್ಬಮ್ಮ ನಾಗಮ್ಮ, ಏಕೋ ನನ್ನ ಹೊಟ್ಟೆಯಲ್ಲಿ ಸಂಕಟ ಆಗುತ್ತಿರುವುದಮ್ಮ, ಸಂಕಟ ಆಗುತ್ತಿರುವುದು.
ಏನಮ್ಮ? ತಾಳಬೇಕು ಸೂರಮದೇವಿ, ತಾಳಬೇಕು ನಮ್ಮವ.
ಸುಬ್ಬಮ್ಮ ನಾಗಮ್ಮ, ಬೇನೆಯ ತಾಪು ತಾಳಲಾರೆನು ಅಮ್ಮ, ತಾಳಲಾರೆನು.
ಏನಮ್ಮ? ತಾಳಬೇಕು ಸೂರಮದೇವಿ, ತಾಳಬೇಕು ನಮ್ಮವ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ಬೇನೆಯ ತಾಪು ತಾಳಲಾರೆನು ಅಮ್ಮ, ತಾಳಲಾರೆನು.
ಅಯ್ಯೇ ಸುಬ್ಬಿ, ತಾಯಿ ಸೂರಮದೇವಿ ಚೊಚ್ಚಲು ಬಸರಿರೋಳು. ಕೂಸ ಮಾಸ ನೋಡಿ ಕಣ್ಣಿಗೆ ಬೋಳಿಕೆ ಬಂದು ನೆಲಕ್ಕೆ ಬಿದ್ದರೆ ಅವಳನ್ನು ಎತ್ತವ್ರು ಯಾರು, ಇಳಿಸೋರು ಯಾರು? ಕಣ್ಣಾದ್ರೂ ಕಟ್ಟ ಸುಬ್ಬಿ.
ಆಗಲೇ ನಾಗಿ ಕಣ್ಣಾದ್ರೂ ಕಟ್ಟುತ್ತೇನೆ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ತಾಳಲಾರೆನು ಅಮ್ಮ, ತಾಳಲಾರೆನು. ಬೇನೆಯ ತಾಪು ತಾಳಲಾರನು ಅಮ್ಮ, ತಾಳಲಾರನು.
ತಾಳಬೇಕು ಸೂರಮದೇವಿ, ತಾಳಬೇಕು. ಇನ್ನು ಅರ್ಧ ಗಳಿಗೆಯಲ್ಲಿ ಸೂರ್ಯ ಪ್ರಕಾಶ ಅಂತ ಮಗ ಜನಿಸುವ ನಮ್ಮ ಸೂರಮದೇವಿ, ತಾಳಬೇಕು ನಮ್ಮವ್ವ, ತಾಳಬೇಕು.
ತಾಳಲಾರೆ ಬಾಳಲಾರೆ ಬೇಸರಾಯಿತಿ ಸಂಸಾರ. ತಾಳಲಾರೆ ಬಾಳಲಾರೆ ಬೇಸರಾಯಿತಿ ಸಂಸಾರ.
ತಾಳಲಾರೆನು ಅಮ್ಮ, ತಾಳಲಾರನು.
ತಾಳಬೇಕು ಸೂರಮದೇವಿ, ತಾಳಬೇಕು. ಇನ್ನು ಅರ್ಧ ಗಳಿಗೆಯಲ್ಲಿ ಸೂರ್ಯ ಪ್ರಕಾಶ ಅಂತ ಮಗ ಜನಿಸುವ ನಮ್ಮ ಸೂರಮದೇವಿ, ತಾಳಬೇಕು ನಮ್ಮವ್ವ, ತಾಳಬೇಕು ಸೂರಮದೇವಿ.
ತಾಯಿ ಇಲ್ಲ, ತಂದೆ ಇಲ್ಲ, ಬಂಧು ಬಳಗ ಎನಗೆ ಇಲ್ಲ.
ತಾಯಿ ಇಲ್ಲ, ತಂದೆ ಇಲ್ಲ, ಬಂಧು ಬಳಗ ಎನಗೆ
ಇಲ್ಲ, ತಂದೆ ಇಲ್ಲ, ಬಂಧು ಬಳಗ ಯಾರು
ಇಲ್ಲ.
ತಾಳಲಾರೆನು ಅಮ್ಮ, ಈ ಬೇನೆಯ ತಾಪು ತಾಳಲಾರೆನು.
ಲಾರೆ ಬಾಳಲಾರೆ ಬೇಸರಾಯಿತಿ ಸಂಸಾರ.
ತಾಳ್ಬೇಕಮ್ಮ ಸೂರಮದೇವಿ, ತಾಳಬೇಕು.
ಬಾಳಲಾರೆ ಬಾಳಲಾರೆ ಬೇಸರಾಯಿತಿ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ನನ್ನ ಸೊಂಟಿನಲ್ಲಿ ಸಾವಿರಾರು ಶಾಸ್ತ್ರ ಬೇನೆ ಒಡೆ ಹತ್ತಿರುವುದು ಅಮ್ಮ, ಒಡೆ ಹತ್ತಿರುವುದು. ಈ ಬೇನೆಯ ತಾಪು ತಾಳಲಾರೆನು ಅಮ್ಮ, ತಾಳಲಾರೆನು.
ತಾಳಬೇಕು ಸೂರಮದೇವಿ, ತಾಳಬೇಕು. ಇನ್ನು ಅರ್ಧ ಗಳಿಗೆಯಲ್ಲಿ ಸೂರ್ಯ ಪ್ರಕಾಶನಂತ ಮಗ ಜನಿಸುವ ನಮ್ಮ ಸೂರಮದೇವಿ, ತಾಳಬೇಕು ನಮ್ಮವ್ವ, ತಾಳಬೇಕು ಸೂರಮದೇವಿ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ಬೇಗನೆ ನನ್ನ ಬಂದು ಕಾಪಾಡುವೆನು ಶಂಕರ, ಕಾಪಾಡುವೆ. ಜೈ ಶಂಕರ.
ಶಿವರ.